ತನ್ನ ವೈಫಲ್ಯ ಅಥವಾ ತನಗೆ ಎದುರಾದಂತಹ ಸಂಕಷ್ಟದಿಂದ ಗಮನವನ್ನ ಬೇರೆ ಕಡೆಗೆ ತಿರುಗಿಸಿ ತನಗೆ ಬೇಕಾದ ಹಾಗೆ ಇಶ್ಯೂಗಳನ್ನ ಸೃಷ್ಟಿ ಮಾಡೋದು, ಹಾಗದನ್ನ ಹೇಗಾದ್ರೂ ಮಾಡಿ ವೈಭವೀಕರಿಸೋದು ಬಿಜೆಪಿಗೆ ಚಾಳಿನೇ ಆಗ್ಬಿಟ್ಟಿದ್ಯಾ? ಕಾಂಗ್ರೆಸ್ ಮತ್ತೆ ಇತರ ವಿಪಕ್ಷಗಳ ವಿರುದ್ಧ ಇಂತಹದೇ ಸುಳ್ಳು ನೆರೆಟಿವ್ ಅನ್ನ ಸೃಷ್ಟಿಸುವಂತ ಬಿಜೆಪಿ ಆಟ ಈಗ ಎಲ್ಲಿಗೆ ಬಂದು ತಲುಪಿದೆ? ತನಗೆ ಬೇಕಾದ ಹಾಗೆ ರಾಜಕೀಯ ವಾತಾವರಣವನ್ನ ರೂಪಿಸೋದಿಕ್ಕೆ, ಜನಾಭಿಪ್ರಾಯ ಸೃಷ್ಟಿ ಮಾಡೋದಿಕ್ಕೆ ಬಿಜೆಪಿ ಏನ್ ಬೇಕಾದ್ರೂ ಮಾಡುತ್ತಾ? ಬಿಜೆಪಿ ಹೇಗೆ ಯಾವುದೇ ಮುಲಾಜಿರದೆ ತನಗೆ ಬೇಕಾದಂತ ಸುಳ್ಳನ್ನ ಹೇಳುತ್ತೆ ಮತ್ತು ತೊಂದರೆಯಲ್ಲಿದ್ದಾಗಲೆಲ್ಲ ಆಧಾರನೇ ಇಲ್ಲದ ಪ್ರತಿವಾದವನ್ನ ಸೃಷ್ಟಿ ಮಾಡುತ್ತೆ. ಸಿಟಿ ರವಿಯಿಂದ ಹಿಡಿದು ಪ್ರತಾಪ್ ಚಂದ್ರ ಸಾರಂಗಿ ಮತ್ತು ಮುಖೇಶ್ ರಜಪೂತ್ರಂತಹ ಸಂಸದರವರೆಗೆ ಬಿಜೆಪಿ ನಾಯಕರು ಆಸ್ಪತ್ರೆಗಳಿಗೆ ಹೋಗಿ ವಿರೋಧ ಪಕ್ಷಗಳ ನಿರೂಪಣೆಯನ್ನೇ ಹೇಗೆ ಸಂಪೂರ್ಣವಾಗಿ ಬದಲಾಯಿಸ್ತಾರೆ? ಭಾರತದ ಜನರು ಮೂರ್ಖರು ಅಂತ ಬಿಜೆಪಿ ಭಾವಿಸುತ್ತಾ ಅಥವಾ ತಾವೇನೇ ಹೇಳಿದ್ರು ತಮ್ಮ ಬೆಂಬಲಿಗರು ಅದನ್ನ ಮಾಡ್ತಾರೆ ಅನ್ನೋದು ಅದರ ಧೈರ್ಯಕ್ಕೆ ಕಾರಣನ? ಬಿಜೆಪಿ ನಕಲಿ ನಿರೂಪಣೆಯನ್ನ ಸೃಷ್ಟಿ ಮಾಡೋದಕ್ಕೆ ಮತ್ತು ಮೇಲ್ನೋಟಕ್ಕೆ ಅದು ಸುಳ್ಳಾಗಿ ಕಾಣುವಾಗ್ಲೂ ಅದನ್ನ ಇನ್ನಷ್ಟು ಬೆಳೆಸೋದಕ್ಕೆ ಏನೇನೆಲ್ಲ ಮಾಡುತ್ತೆ? IT cell ಮತ್ತೆ ಇಲ್ಲಿನ ಮಡಿಲ ಮಾಧ್ಯಮಗಳು ಬಿಜೆಪಿ ಹರಡಿದಂತಹ ಸುಳ್ಳುಗಳನ್ನ ಹೇಗೆ ವರ್ಧಿಸುತ್ತವೆ? ಹೇಗೆ ಇಂತಹದೊಂದು ಸುಳ್ಳು ನೆರೆಟಿವ್ ಸೃಷ್ಟಿಸುವಂತಹ ಬಿಜೆಪಿಯ ಪ್ಯಾಟರ್ನ್ ಇತ್ತೀಚೆಗೆ ತೀರಾ ಮಾಮೂಲಿ ಆಗ್ಬಿಟ್ಟಿದೆ. ಬೆಳಗಾವಿ ಘಟನೆ ಬಳಿಕ ಸಿಟಿ ರವಿ ಹಾಗೂ ಸಂಸತ್ತಿನ ಘಟನೆಯ ಬಳಿಕ ಬಿಜೆಪಿ ಸಂಸದ ಸಾರಂಗಿ ಅವರ ವರ್ತನೆ, ಅವ್ರು ಮಾಡುವಂತಹ ಆರೋಪಗಳು, ಅದಕ್ಕೆ ಸಿಗ್ತಾ ಇರುವಂತಹ ಪ್ರಚಾರ ಹೇಗೆ ಬಿಜೆಪಿಯ ಅದೇ ಹಳೆಯ ಪ್ಯಾಟರ್ನ್ ಅನ್ನ ನೆನಪಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ತನಗೆ ಬೇಕಾದ ಇಮೇಜ್ ಹಾಗೂ ನೆರೆಟಿವ್ ಸೃಷ್ಟಿ ಮಾಡುವಲ್ಲಿ ಬಿಜೆಪಿ ಅದು ಎಷ್ಟು ಪರಿಣಿತಿಯನ್ನ ಸಾಧಿಸಿದೆ, ಹೇಗದು ಬೇರೆಲ್ಲ ಪಕ್ಷಗಳನ್ನ ಹಿಂದಿಕ್ಕಿದೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ, ಸತ್ಯ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ಅಂಬೇಡ್ಕರ್ ಕುರಿತ ಅಮಿತ್ ಶಾ ಅವರ ಅವಹೇಳನಕಾರಿ ಹೇಳಿಕೆ ಬಿಜೆಪಿಯನ್ನ ತೀವ್ರ ಇಕ್ಕಟ್ಟಿಗೆ ಸಿಲುಕಿಸ್ತು. ವಿಪಕ್ಷಗಳು ಮಾತ್ರ ಅಲ್ಲ, ದೇಶಾದ್ಯಂತ ಅದಕ್ಕೆ ಬೇರೆ ಬೇರೆ ದಲಿತ ಪ್ರಗತಿಪರ ಸಂಘಟನೆಗಳ ವ್ಯಾಪಕ ವಿರೋಧ ವ್ಯಕ್ತವಾಗ್ತೊಡಗಿದಾಗ ಪರಿಸ್ಥಿತಿ ನಿಜಕ್ಕೂ ಗಂಭೀರ ಅನಿಸೋ ಹಾಗಿತ್ತು. ಹೇಳಿಕೆ ನೀಡಿದ್ದು ಅಮಿತ್ ಶಾ ಆಗಿರದೆ ಪಕ್ಷದ ಇನ್ಯಾರೋ ನಾಯಕರಾಗಿದ್ರೆ ತಕ್ಷಣಕ್ಕೆ ಅಮಾನತಿನಂಥ ಒಂದು ನಾಟಕ ಆಡಿಯಾದ್ರೂ ಬಿಜೆಪಿ ಬಚಾವಾಗೋದಿಕ್ಕೆ ನೋಡ್ತಾ ಇತ್ತೋ ಏನೋ, ಅಂಥ ಗಂಭೀರ ಸನ್ನಿವೇಶ ತಲೆದೂರಿತ್ತು. ಅಂಬೇಡ್ಕರನ್ನ ಬಿಜೆಪಿ ವರಿಷ್ಠ ನಾಯಕ ಅವಮಾನಿಸಿದ್ದಾರೆ ಅನ್ನೋದು ಇಡೀ ದೇಶಾದ್ಯಂತ ದೊಡ್ಡ ಸುದ್ದಿ ಆಯ್ತು, ಚರ್ಚೆ ಆಯ್ತು. ಹೀಗೆ ಮುಂದುವರೆದ್ರೆ ತನಗಿದು ರಾಜಕೀಯವಾಗಿ ಬಹಳ ದುಬಾರಿ ಆಗ್ಲಿದೆ ಅನ್ನೋದನ್ನ ಬಿಜೆಪಿ ತಕ್ಷಣ ಅರ್ಥಕೊಳ್ತು. ಇದಕ್ಕೇನಾದ್ರೂ ಪ್ರತಿತಂತ್ರವನ್ನ ಹೂಡದೇ ಇದ್ರೆ ಪರಿಸ್ಥಿತಿ ಕೈ ಮೀರಿ ಹೋಗ್ಲಿದೆ ಅನ್ನೋದು ಅದು ಗೊತ್ತಾಗಿತ್ತು. ಅಂತ ಹೊತ್ನಲ್ಲಿ ಬಿಜೆಪಿಯ ಕೈ ಹಿಡಿದಿದ್ದು ಸಂಸತ್ ಭವನದ ಹೊರಗೆ ಮಕರ ದ್ವಾರದಲ್ಲಿ ನಡೀತು ಅಂತ ಹೇಳಲಾದಂತಹ ಸಣ್ಣದೊಂದು ಘಟನೆ. ಅಂಬೇಡ್ಕರ್ ವಿರುದ್ಧದ ಅಮಿತ್ ಶಾ ಅವಹೇಳನಕಾರಿ ಹೇಳಿಕೆ ಸಂಬಂಧದ ಗದ್ದಲ ಸಂಸತ್ತಿನಲ್ಲಿ ಮುಂದುವರೆದಿದ್ದಾಗ ಸಂಸತ್ ಭವನದ ಹೊರಗೆ ಪ್ರತಿಭಟನೆ ವೇಳೆ ತಳ್ಳಾಟ, ಸಂಸದರಿಗೆ ಗಾಯ, ಆರೋಪ ಪ್ರತ್ಯಾರೋಪಗಳ ಗದ್ದಲ ಕೂಡ ಜೋರಾಗಿತ್ತು. ಕಾಂಗ್ರೆಸ್ ನಾಯಕರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನಿಸಿದ್ದಾರೆ ಅಂತ ಆರೋಪ ಮಾಡಿ ಬಿಜೆಪಿ ಸಂಸದರು ಸಂಸತ್ ಆವರಣದಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಒಡಿಶಾದ ಬಿಜೆಪಿ ಸಂಸದ ಪ್ರತಾಪ್ ಚಂದ್ರ ಸಾರಂಗಿ ಅವರು ಕೆಳಗೆ ಬಿದ್ದಿದ್ದು, ರಾಹುಲ್ ಗಾಂಧಿ ನನ್ನನ್ನ ತಳ್ಳಿದ್ರಿಂದಾನೇ ನನಗೆ ಗಾಯ ಆಗಿದೆ ಅಂತ ಆರೋಪ ಮಾಡಿದ್ರು.
राहुल गांधी ने धक्का मारा आपको?
राहुल गांधी।
ये तो बहुत
BR Ambedkar ಅವರ ಕುರಿತು ಅವಮಾನಕಾರಿ ಹೇಳಿಕೆಯನ್ನ ನೀಡಿದಂತಹ ಗೃಹ ಸಚಿವ ಅಮಿತ್ ಶಾ ಅವರು ಕ್ಷಮೆ ಯಾಚಿಸಬೇಕು ಅಂತ ಒತ್ತಾಯಿಸಿ ಕಾಂಗ್ರೆಸ್ ನಾಯಕರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ರಾಹುಲ್ ಗಾಂಧಿ ಅವರು ಸೇರಿದಂತೆ ಇಂಡಿಯಾ ಮೈತ್ರಿಕೂಟದ ಹಲವಾರು ಸಂಸದರು ಸಂಸತ್ ಆವರಣದಲ್ಲಿ ಪ್ರತಿಭಟನೆಯನ್ನ ನಡೆಸಿದಾಗ ಬಿಜೆಪಿ ಕೂಡ ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆಯನ್ನು ಆರಂಭ ಮಾಡಿತು. ಸಂಸತ್ತಿನ ಮಕರ ದ್ವಾರದ ಮುಂದೆ ಪ್ರತಿಭಟನಾ ನಿರತ ವಿಪಕ್ಷಗಳು ಮತ್ತು ಬಿಜೆಪಿ ಸಂಸದರು ಮುಖಾಮುಖಿಯಾದಾಗ ಗದ್ದಲ ಉಂಟಾಗಿದ್ದು, ಈ ವೇಳೆ ತಳ್ಳಾಟ ನಡೀತು ಅಂತ ಹೇಳಲಾಗಿತ್ತು. ಈ ಘಟನೆಯಲ್ಲಿ ಬಿಜೆಪಿ ಸಂಸದ ಪ್ರತಾಪ್ ಚಂದ್ರ ಸಾರಂಗಿ ಅವರು ಕೆಳಗೆ ಬಿದ್ದು ಅವ್ರ ತಲೆಗೆ ಸಣ್ಣ ಗಾಯ ಆಗಿದೆ ಅಂತ ವರದಿ ಆಯಿತು. ಮತ್ತೋರ್ವ ಸಂಸದ ಮುಖೇಶ್ ರಜಪೂತ್ ಕೂಡ ಗಾಯಗೊಂಡಿದ್ದಾರೆ ಅಂತ ಹೇಳಲಾಯ್ತು. ಅದಾದ ಬಳಿಕ ಅವರನ್ನ ಆಸ್ಪತ್ರೆಗೆ ಸೇರಿಸಿದ್ದು, ICU ನಲ್ಲಿ ಇಡಲಾದಿದ್ದು ಎಲ್ಲಾನು ಬಿಜೆಪಿ ಒಂದು ವ್ಯವಸ್ಥಿತ ತಂತ್ರದ ಹಾಗೇನೆ ತೋರುತ್ತೆ. ಬಿಜೆಪಿ ಸಂಸದ ಪ್ರತಾಪ್ ಚಂದ್ರ ಸಾರಂಗಿ ಅವರು ಕಾಂಗ್ರೆಸ್ ಸಂಸದ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವ್ರ ಮೇಲೆ ಗಂಭೀರ ಆರೋಪವನ್ನ ಮಾಡಿದ್ದು, ಅವ್ರು ತಳ್ಳಿದ್ರಿಂದ ಕೆಳಗೆ ಬಿದ್ದು ಗಾಯ ಆಗಿದೆ ಅಂತ ಆರೋಪ ಮಾಡಿದ್ರು. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು, ಸಂಸತ್ತು ಕುಸ್ತಿ ವೇದಿಕೆ ಅಲ್ಲ, ಸಂಸದರ ವಿರುದ್ಧ ರಾಹುಲ್ ಗಾಂಧಿ ಅವರು ತಮ್ಮ ಶಕ್ತಿ ಪ್ರದರ್ಶನ ಮಾಡಬಾರದು ಅಂತ ಹೇಳಿದ್ರು. ಇನ್ನು ಬಿಜೆಪಿ ಸಂಸದರಾದ ಪ್ರತಾಪ್ ಚಂದ್ರ ಸಾರಂಗಿ ಹಾಗೂ ಮುಖೇಶ್ ರಜಪೂತ್ ಅವರನ್ನ ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ತಳ್ಳಿದ್ದಾರೆ, ಈ ಕಾರಣಕ್ಕಾಗಿನೇ ಅವರು ಕೆಳಗೆ ಬಿದ್ದು ಗಾಯಗೊಂಡಿದ್ದಾರೆ ಅಂತ ಕಿರಣ್ ರಿಜಿಜು ಆರೋಪ ಮಾಡಿದ್ರು. ಸಚಿವ ಕಿರಣ್ ರಿಜಿಜು ಮತ್ತಿತರ ಬಿಜೆಪಿ ಸದಸ್ಯರ ಆರೋಪಕ್ಕೆ ತಿರುಗೇಟ್ ನೀಡಿದಂತ ರಾಹುಲ್ ಗಾಂಧಿ ಅವರು ಸಂಸತ್ ಭವನದ ಒಳಗೆ ಹೋಗೋದಿಕ್ಕೆ ಅವಕಾಶವನ್ನ ಮಾಡಿಕೊಡದೆ ಬಿಜೆಪಿ ಸದಸ್ಯರು ಬೆದರಿಕೆಯನ್ನ ಹಾಕಿದ್ರು. ಅಲ್ಲದೆ ರಾಜ್ಯಸಭೆಯ ಪ್ರತಿಪಕ್ಷದ ನಾಯಕರು ಆಗಿರುವಂತಹ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ತಳ್ಳಿದ್ದಾರೆ ಅಂತ ಆರೋಪ ಮಾಡಿದ್ರು. ಆದ್ರೆ ಇಲ್ಲಿ ಅಮಿತ್ ಶಾ ವಿರುದ್ಧ ಪ್ರತಿಭಟನೆಯ ಮೂಲಕ ಕಾಂಗ್ರೆಸ್ ಮೇಲುಗೈ ಸಾಧಿಸ್ತಾ ಇದ್ದಾಗ ತನಗೆ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇಲ್ಲವೆನ್ನುವಂತಹ ಸ್ಥಿತಿ ತಲೆದೂರಿದಾಗ ಇದ್ದಕ್ಕಿದ್ದ ಹಾಗೆ ಈ ಘಟನೆಯನ್ನ ಬಿಜೆಪಿ ಬೇರೆನೇ ರೀತಿಯಲ್ಲಿ ಬಳಸ್ಕೊಳ್ಳೋದಿಕ್ಕೆ ನೋಡ್ತು. ರಾಹುಲ್ ವಿರುದ್ಧ ಗೂಂಡಾಗಿರಿ ಆರೋಪವನ್ನ ಮಾಡಿ ತಮ್ಮ ಸಂಸದರ ಮೇಲೆ ದೊಡ್ಡ ಮಟ್ಟದಲ್ಲಿ ಹಲ್ಲೆ ಆಗಿದೆ ಅಂತ ಬಿಂಬಿಸಿ ಇಡೀ ಪ್ರತಿಭಟನೆಯನ್ನೇ ದಿಕ್ ತಪ್ಪಿಸಲಾಯ್ತು. ಮತ್ತದರ ತೀವ್ರತೆ ಪೂರ್ತಿ ತಗ್ಗು ಹಾಗೆ ಮಾಡುವಲ್ಲಿ ಬಿಜೆಪಿ ಒಂದರ್ಥದಲ್ಲಿ ಗೆದ್ದಿತು. ರಾಹುಲ್ ವಿರುದ್ಧ FIR ಅನ್ನು ಕೂಡ ದಾಖಲಿಸುವ ಮೂಲಕ ಪ್ರಕರಣದ ತೀವ್ರತೆಯನ್ನು ಹಾಗೆ ಉಳಿಸಲಾಯ್ತು. ತಮಗ್ ತಾವೇ ತಳ್ಳಾಟವನ್ನ ಮಾಡ್ಕೊಂಡು ಉಂಟಾದಂತಹ ಗದ್ದಲದಲ್ಲಿ ದೂರುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಿಜೆಪಿ ಸದಸ್ಯರೇ ತಮ್ಮನ್ನ ತಳ್ಳಿ ನೂಕಾಡಿದ್ದಾರೆ. ಆ ಬಗ್ಗೆ ವಿಡಿಯೋನ ಪರಿಶೀಲಿಸಬಹುದು. ತಮ್ಮನ್ನ ಸಂಸತ್ ಭವನದ ಒಳಬಿಡದೆ ಅಡ್ಡಿಪಡಿಸಿದು ಅಲ್ಲದೆ ತಗಾದೆ ತೆಗೆದು ದೊಡ್ಡ ಡ್ರಾಮಾ ಮಾಡ್ತಾ ಇದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು ಕೂಡ ಆ ಮಾತಿಗೆ ತೀವ್ರತೆ ಇರದ ಹಾಗೆ ತನ್ನ ಸಂಸದರ ಮೇಲಿನ ಹಲ್ಲೆ ವಿಚಾರವನ್ನ ಬಿಜೆಪಿ ದೊಡ್ಡದಾಗಿ ಬಿಂಬಿಸ್ತು. ಸಂಸದ ಸಾರಂಗಿ ತಲೆಗೆ ಕಟ್ಟಲಾಗಿದ್ದಂತಹ ಬ್ಯಾಂಡೇಜ್ ನೋಡಿದ್ರೆ ಏನೋ ಆಗ್ಬಿಟ್ಟಿದೆ ಅನ್ನುವಂಥ ರೀತಿಯಲ್ಲಿತ್ತು. ಅವರನ್ನ ICU ನಲ್ಲಿ ಬೇರೆ ಇಡ್ಲಾಗಿತ್ತು. ಇನ್ನು ಈ ನಡುವೆ ಸಂಸತ್ ಭವನ ಸಂಕೀರ್ಣದಲ್ಲಿ ಬಿಜೆಪಿ ನಾಯಕರು ತಮ್ಮನ್ನ ತಳ್ಳಿದ್ದು, ಈ ಬಗ್ಗೆ ತನಿಖೆ ಆಗ್ಬೇಕಂತ ಆಗ್ರಹಿಸಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ಪತ್ರವನ್ನು ಕೂಡ ಬರೆದಿದ್ರು. ಅದು ವ್ಯರ್ಥ ಆಲಾಪದಂತೆ ಬದಿಗೆ ಸರಿದೋಯ್ತು. ಖರ್ಗೆ ಅವರನ್ನ ನೂಕಿರೋದಲ್ಲದೆ ರಾಹುಲ್ ಅವ್ರ ಮೇಲೆ ದೈಹಿಕ ಹಲ್ಲೆ ನಡೆಸೋ ಮೂಲಕ ಬಿಜೆಪಿ ನಾಯಕರು ಸಂಸತ್ ಘನತೆಯನ್ನ ಮಣ್ಣು ಪಾಲು ಮಾಡಿದ್ದಾರೆ ಅಂತ ಕೂಡ ಆರೋಪಿಸಿರುವಂತಹ ಕಾಂಗ್ರೆಸ್ ಇದ್ರ ವಿರುದ್ಧ ದೇಶಾದ್ಯಂತ ಧರಣಿ ನಡೆಸೋದಾಗಿ ಹೇಳಿದ್ರು. ಅದು ಮಹತ್ವ ಪಡೆಯದೆ ಹೋಯ್ತು. ಬಿಜೆಪಿಗೆ ಯಾವುದೇ ನಿರೂಪಣೆಯನ್ನ ತನ್ನ ಕಡೆಗೆ ತಿರುಗಿಸಿಕೊಳ್ಳುವ ಅಥವಾ ತನಗೆ ಬೇಕಾದ ಹಾಗೆ ಅದನ್ನು ಬದಲಿಸುವಂತಹ ಚಾಕಚಕ್ಯತೆ ಇದೆ ಮತ್ತು ಸುತ್ತಲೂ ಅದು ಹೇಳದಂತೆ ಮಾಡುವಂತಹ ಕಟ್ಟರ್ ಬೆಂಬಲಿಗರ ಗುಂಪು ಮತ್ತೆ ಮಡಿಲ ಮೀಡಿಯಾಗಳಿವೆ.
ಹಾಗಾಗಿನೇ ವಿಪಕ್ಷದ ನಿರೂಪಣೆಯನ್ನೇ ಅದು ಸಂಪೂರ್ಣ ಬದಲಿಸಿ ಬಿಡಬಲ್ಲದು. ಅಪಾಯದ ಮುನ್ಸೂಚನೆ ಪಡೆದು ಅದಕ್ಕೆ ಬೇಕಾದಂತಹ ತಯಾರಿ ಮಾಡ್ಕೊಳ್ಳೋದ್ರಲ್ಲಿ ಬಿಜೆಪಿಗೆ ಬಿಜೆಪಿ ಮಾತ್ರನೇ ಸರಿಸಾಟಿ. ಕಾಂಗ್ರೆಸ್ ಅದರಲ್ಲಿ ತೀರಾ ಹಿಂದಿದೆ. ತಾನು ಹೇಳ್ತಾ ಇರೋದು ಸುಳ್ಳೇ ಆಗಿದ್ರು ಕೂಡ ಆ ಕ್ಷಣಕ್ಕೆ ಅದು ತೀವ್ರ ಪರಿಣಾಮ ಬೀರೋ ಹಾಗೆ ತನ್ನ ಪರ ಸಿಂಪತಿಯನ್ನ ಸೃಷ್ಟಿ ಮಾಡ್ಕೊಳ್ಳೋದು ಹೇಗನ್ನೋದನ್ನ ಬಿಜೆಪಿ ತಿಳಿದುಕೊಂಡ್ಬಿಟ್ಟಿದೆ. ರಾಹುಲ್ ಗಾಂಧಿ ಅವರು ತಳ್ಳಿದ್ರಿಂದಾಗಿ ಬಿದ್ದು ಗಾಯಗೊಂಡರು ಅಂತ ಹೇಳಲಾದಂಥ ಬಿಜೆಪಿ ಸಂಸದರು ಆಸ್ಪತ್ರೆ ಸೇರಿದ್ದೇ ಒಂದು ದೊಡ್ಡ ಡ್ರಾಮಾ, ಅದೊಂದು ನಾಟಕ ಅಂತ ಘಟನೆ ಸಂದರ್ಭದಲ್ಲಿ ಅಲ್ಲೇ ಇದ್ದಂಥ ಸಮಾಜವಾದಿ ಪಕ್ಷದ ಸಂಸದೆ ಜಯಾ ಬಚ್ಚನ್ ಅವರು ಆರೋಪ ಮಾಡಿದ್ದಾರೆ. ಆ ಮೂವರು ಬಿಜೆಪಿ ಸಂಸದರು ನನ್ನ ಇಡೀ ವೃತ್ತಿ ಜೀವನದಲ್ಲಿ ನಾನು ನಟಿಸಿದ್ದಕ್ಕಿಂತ ಚೆನ್ನಾಗಿ ನಟಿಸಿದ್ದಾರೆ, ಅದೊಂದು ಸಿನಿಮಾದ ಹಾಗೆ ಸ್ಕ್ರಿಪ್ಟ್ ಮಾಡಿದ ನಾಟಕ ಆಗಿದೆ, ಅವ್ರ ನಟನೆಗಾಗಿ ಅವರಿಗೆ ಆಸ್ಕರ್ ಪ್ರಶಸ್ತಿಯನ್ನ ನೀಡಬೇಕು ಅಂತ ಜಯಾ ಬಚ್ಚನ್ ವ್ಯಂಗ್ಯ ಆಡಿದ್ದಾರೆ.
Well, I'm in the opposition, right? So I do not have anything to say individually. We are all together in it.
And ma'am, yesterday there was a huge incident that has happened in the parliament.
It was a man-made, created incident. They were stopping people from going up the steps. I'm witness to it. They were stopping people. If people have to go to the house, I had such a problem going up the... How can you be covering the steps? And they were pushing and jostling.
But there's a BJP MP also who is making allegation against leader of opposition Rahul Gandhi about.
Let them make.
Pratap Singh Sarangi, Mukesh Rajput, Nagaland ಸಂಸದೆ ಫಂಗ್ನಾನ್ ಕೊನ್ಯಾಕ್ ಥರ ನಟಿಸುವವರನ್ನ ತಮ್ಮ ಇಡೀ ವೃತ್ತಿ ಬದುಕಲ್ಲೇ ನೋಡಿಲ್ಲ ಅಂತ ಕೂಡ ಜಯಾ ಬಚ್ಚನ್ ಹೇಳಿದ್ದಾರೆ. ಇನ್ನು ಫಂಗ್ನಾನ್ ಕೊನ್ಯಾಕ್ ಅವರಂತೂ ರಾಹುಲ್ ನಡವಳಿಕೆಯಿಂದ ಅಸಹನೀಯ ಭಾವನೆ ಅನುಭವಿಸಿದೆ ಅಂತ ಹೇಳಿದ್ರು. ಅದ್ರ ಬೆನ್ನಲ್ಲೇನೆ ರಾಷ್ಟ್ರೀಯ ಮಹಿಳಾ ಆಯೋಗ ರಾಹುಲ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿತ್ತು. ಮಣಿಪುರದಂಥ ಬಿಜೆಪಿ ಸರ್ಕಾರ ಇರುವಂತಹ ಸಂಘರ್ಷ ಪೀಡಿತ ರಾಜ್ಯದಲ್ಲಿ ಹಾಡು ಹಗಲೇನೆ ಮಹಿಳೆಯರ ಮೇಲೆ ಅತ್ಯಾಚಾರಗಳು ನಡೆದಾಗ್ಲೂ ಎಲ್ಲೋ ಅಡಕೊಂಡಂತೆ ಇದ್ದಂಥ ಈ ಮಹಿಳಾ ಆಯೋಗಕ್ಕೆ ಈಗ ವಿಪಕ್ಷಗಳ ವಿಚಾರದಲ್ಲಿ ಅಬ್ಬರಿಸೋದಿಕ್ಕೆ ಏನು ಉತ್ಸಾಹ ನೋಡಿ. ಪ್ರತಾಪ್ ಸಾರಂಗಿ ಅವರ ಬ್ಯಾಂಡೇಜ್ ಕ್ರಮೇಣ ದೊಡ್ಡದಾಗ್ತಾ ಹೋಗುವ ಮತ್ತೆ ಮರುದಿನ ಏಕಾಏಕಿ ಸಣ್ಣದಾಗುವಂತ ಫೋಟೋ ವಿಡಿಯೋ ಕೂಡ ವೈರಲ್ ಆಗಿತ್ತು. ಆ ಫೋಟೋ ಹಾಗೆ ವಿಡಿಯೋ ತುಂಬಾ ಟ್ರೋಲ್ ಮತ್ತೆ ಮೀಮ್ಗೂ ಕೂಡ ಗುರಿಯಾಗಿತ್ತು. ಆದ್ರೂ ಕಿಂಚಿತ್ತಾದ್ರೂ ತಪ್ಪಿತಸ್ಥ ಭಾವನೆ ಇಲ್ಲದ ಇಂಥ ಎಲ್ಲರೂ ಸೇರ್ಕೊಂಡು ಕಡೆಗೂ ಅಮಿತ್ ಶಾ ಹೇಳಿಕೆ ಪರಿಣಾಮವನ್ನು ತಗ್ಗಿಸಿ ಬಿಡುವಲ್ಲಿ ಯಶಸ್ವಿಯಾಗಿದ್ರು. ಅಮಿತ್ ಶಾ ಹೇಳಿಕೆ ವಿಚಾರವಾಗಿ ಕರ್ನಾಟಕದಲ್ಲಿ ವಿಧಾನಮಂಡಲ ಅಧಿವೇಶನದ ಕಡೇ ದಿನ ಕೂಡ ಕಾಂಗ್ರೆಸ್ ನಾಯಕರ ಪ್ರತಿಭಟನೆ ಸಂದರ್ಭದಲ್ಲಿ ಇಂಥದೇ ಒಂದು ಘಟನೆ ನಡೀತು. ಬಿಜೆಪಿ ನಾಯಕ ಸಿಟಿ ರವಿ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಆಕ್ಷೇಪಾರ್ಹ ಪದವನ್ನು ಬಳಕೆ ಮಾಡಿದ್ದಾರೆ ಎನ್ನುವಂತಹ ಆರೋಪ ರಾಜ್ಯಾದ್ಯಂತ ಸುದ್ದಿ ಮಾಡ್ತು. ಬಳಿಕ ಅವರ ಬಂಧನ ಬಿಡುಗಡೆ ಆಗಿತ್ತು. ಸಿಟಿ ರವಿ ತಲೆಗೂ ಭಾರಿ ದೊಡ್ಡ ಬ್ಯಾಂಡೇಜ್ ಕಟ್ಟಲಾಗಿತ್ತು. ಇನ್ನು ಬಂಧನದ ಸಂದರ್ಭದಲ್ಲಿ ಆಗಿದೆ ಅಂತ ಹೇಳಲಾದಂತಹ ಅವ್ರ ತಲೆಯ ಗಾಯದ ಬಗ್ಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅನುಮಾನವನ್ನು ವ್ಯಕ್ತಪಡಿಸಿದ್ರು. ಇದೀಗ ಗಾಯದ ಕುರಿತಂತೆ ಸಿಟಿ ರವಿಗೆ ಚಿಕಿತ್ಸೆ ನೀಡಿದಂತಹ ಸಿಬ್ಬಂದಿಯದ್ದು ಎನ್ನಲಾದಂತಹ ಒಂದು ಹಿಂಬರಹದ ಪತ್ರ ಒಂದು ವೈರಲ್ ಆಗಿದೆ. ಪತ್ರದಲ್ಲಿ ಸಿಟಿ ರವಿ ತಲೆಗೆ ಸಣ್ಣ ಗಾಯ ಆಗಿತ್ತು, ಹೀಗಾಗಿ ಸರಳ ಬ್ಯಾಂಡೇಜ್ ಅನ್ನ ಮಾಡಲಾಯಿತು, ಪ್ರಾಥಮಿಕ ಚಿಕಿತ್ಸೆ ಮಾಡುವಷ್ಟು ಮಾತ್ರ ಗಾಯ ಆಗಿತ್ತು ಅಂತ ಉಲ್ಲೇಖ ಮಾಡಲಾಗಿದೆ. ಇದಲ್ಲದೆ ಕೋರ್ಟ್ಗೆ ಹಾಜರುಪಡಿಸುವ ಮುನ್ನವೂ ಕೂಡ ಸಿಟಿ ರವಿ ತಪಾಸಣೆ ಮಾಡಲಾಗಿದೆ ಅಂತ ಹೇಳುವಂತ ಪ್ರಾಥಮಿಕ ಆರೋಗ್ಯ ಕೇಂದ್ರದ್ದು ಅನ್ನಲಾದಂತಹ ಒಂದು ಆರೋಗ್ಯ ತಪಾಸಣೆ ವರದಿ ಕೂಡ ಬಹಿರಂಗ ಆಗಿದೆ.
ಈ ವರದಿಯಲ್ಲಿ CT Ravi ಆರೋಗ್ಯವಾಗಿದ್ದಾರೆ ಅಂತ ಉಲ್ಲೇಖ ಮಾಡಿರೋದು ಕಂಡು ಬಂದಿದೆ. ಆದ್ರೆ CT Ravi ಮಾತ್ರ ಆಸ್ಪತ್ರೆಯಿಂದ ಬಿಡುಗಡೆಯ ಬಳಿಕನೂ 3-4 ದಿನ ಬ್ಯಾಂಡೇಜ್ ಅನ್ನು ಹಾಗೇನೆ ಉಳಿಸ್ಕೊಂಡಿದ್ರು. CT Ravi ಮೇಲೆ ಹೆಬ್ಬಾಳ್ಕರ್ ಬೆಂಬಲಿಗರಿಂದ ದಾಳಿ, ಹಲ್ಲೆ ಯತ್ನ ನಡೆದಿದ್ರೆ ಅದು ತಪ್ಪು. ಅದು ಸುವರ್ಣಸೌಧದಲ್ಲಿ ಹಾಗೆ ನಡೆದಿದ್ರೆ ಅದು ಅಪರಾಧನೇ. ಆದ್ರೆ ಒಂದು ಘಟನೆಯನ್ನ ತನಗೆ ಬೇಕಾದ ಹಾಗೆ ತಿರುಚಿ ಅದಕ್ಕೊಂದು ಬೇರೆನೇ ರೂಪ ಕೊಡೋದಕ್ಕೆ CT Ravi ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದು ಈಗ ಒಂದೊಂದಾಗಿ ಬಯಲಾಗ್ತಾ ಇದೆ. ಅಂತೂ ಬಿಜೆಪಿಯವರ ಗಾಯದ ಹಾಗೂ ಈ ಬ್ಯಾಂಡೇಜ್ನ ಡ್ರಾಮಾ ಇದೇ ರೀತಿ ಬಯಲಾಗಿದೆ. ವಿಪಕ್ಷದ ಬಳಿ ಟೂಲ್ ಕಿಟ್ ಇದೆ ಅಂತ ಆಗಾಗ ಆರೋಪ ಮಾಡುವಂತ ಬಿಜೆಪಿ ತನಗೆ ಅಗತ್ಯ ಬಿದ್ದಾಗ್ಲೆಲ್ಲ ಬಳಸೋದಕ್ಕೆ ತನ್ನದೇ ಒಂದು ಪ್ರೊಪಗಂಡ ಟೂಲ್ ಕಿಟ್ ಅನ್ನ ತಯಾರಿಸುವ ಹಾಗೆ ಕಾಣಿಸ್ತಾ ಇದೆ. ಬಿಜೆಪಿ ಸುಳ್ಳಿನ ಮೊರೆ ಹೋಗೋದು ಇದೇ ಮೊದಲ ಬಾರಿ ಏನು ಅಲ್ಲ. ಕರ್ನಾಟಕದಲ್ಲಿ ವಕ್ಫ್ ಭೂಮಿ ವಿಚಾರದಲ್ಲೂ ಕೂಡ ಬಿಜೆಪಿ ಎಬ್ಬಿಸಿದಂತಹ ವಿವಾದವನ್ನೇ ಉದಾಹರಣೆಯಾಗಿ ತೆಗೆದುಕೊಳ್ಳಿ. ಸರಿಯಾಗಿ ಉಪಚುನಾವಣೆ ಹೊತ್ತಿಗೆನೆ ಕಾಂಗ್ರೆಸ್ ರೈತರ ಭೂಮಿಯನ್ನ ವಕ್ಫ್ಗೆ ಕೊಡುವಂತಹ ಒಂದು ಷಡ್ಯಂತ್ರವನ್ನ ಹೂಡಿದೆ ಅಂತ ಬಿಜೆಪಿ ಭಾರಿ ವಿವಾದ ಎಬ್ಬಿಸ್ತು. ಅದಕ್ಕೆ ತಕ್ಕ ಹಾಗೆ ಇಲ್ಲಿನ ಮಡಿಲ ಮೀಡಿಯಾಗಳು ಸುದ್ದಿ, ಸ್ಟೋರಿ, ಚರ್ಚೆ ಮಾಡಿದ್ದೇ ಮಾಡಿದ್ದು. ಕೊನೆಗೆ ನೋಡಿದ್ರೆ ಒತ್ತುವರಿಯಾದಂಥ ವಕ್ಫ್ ಭೂಮಿಯನ್ನ ಮರಳಿಸಿ ಅಂತ ಅತಿ ಹೆಚ್ಚು ನೋಟಿಸ್ ಕೊಟ್ಟಿದ್ದೆ ಬಿಜೆಪಿ ಸರ್ಕಾರ ಅನ್ನುವಂಥ ವಾಸ್ತವ ಎದುರಿಗೆ ಬಂತು. ಉಪಚುನಾವಣೆಯಲ್ಲಿ ಬಿಜೆಪಿ ಸೋತ್ ಹೋಯ್ತು. ಆದ್ರೂ ಕೂಡ ಅಡಿಗೆ ಬಿದ್ರು ಮೂಗು ಮೇಲೆ ಅನ್ನುವಂತೆ ಈಗಲೂ ವಕ್ಫ್ ಹೆಸರಲ್ಲಿ ಏನಾದ್ರೊಂದು ಸುಳ್ಳನ್ನ ಬಿಜೆಪಿ ಹೇಳ್ತಾನೆ ಇದೆ. ಲವ್ ಜಿಹಾದ್ ಹೆಸರಲ್ಲಿ ಅಮಾಯಕ ಯುವಕರನ್ನ ಸಿಲುಕಿಸಿ ನಂತರ ಆ ಯುವಕರು ಕೋರ್ಟ್ನಿಂದ ಕ್ಲೀನ್ ಚಿಟ್ ಪಡೆದಂತಹ ಎಷ್ಟೋ ಘಟನೆಗಳು ನಮ್ಮ ಮುಂದಿದೆ. ಮಧ್ಯಪ್ರದೇಶದ ಇಂದೋರ್ನಲ್ಲಿ ತಾವೇ ಮೊದಲು ಹಲ್ಲೆ ನಡೆಸಿ ನಂತರ ಸಂತ್ರಸ್ತರ ವಿರುದ್ಧವೇ ಬಾಲಕಿಯ ಮೇಲೆ ಅತ್ಯಾಚಾರದ ಆರೋಪವನ್ನು ಬಲಪಂಥೀಯ ಗುಂಪು ಹೊರಿಸಿತ್ತು. ನಂತರ ಅವರನ್ನ ಕೋರ್ಟ್ ಎಲ್ಲಾ ಆರೋಪಗಳಿಂದ ದೋಷ ಮುಕ್ತಗೊಳಿಸಿತು. ಇದೇ ರೀತಿ ಅದು ಎಷ್ಟೋ ಪ್ರಯತ್ನಗಳನ್ನ ಬಿಜೆಪಿ ಮಾಡಿದ್ದಿದೆ. ಅದಕ್ಕದ್ರ IT cell ಹಾಗೂ ಸಂಘ ಪರಿವಾರ ಈ ವಿಷಯದಲ್ಲಿ ಸಂಪೂರ್ಣ ಬೆಂಬಲ ಕೊಡುತ್ತೆ. ಬಿಜೆಪಿ IT cell ಕಳೆದ ಒಂದು ದಶಕದಲ್ಲಿ ಹರಡಿರುವಂತಹ ಸುಳ್ಳುಗಳಿಗೆ ಲೆಕ್ಕ ಇದೆಯಾ? ಎಂಥೆಂಥ ಸುಳ್ಳುಗಳನ್ನ ಪರಮ ಸತ್ಯ ಅನ್ನುವಂತೆ ವ್ಯಾಪಕವಾಗಿ ಹರಡ್ತಾನೆ ಬಂದಿದೆ. ಜಿಹಾದ್ ಹೆಸರಲ್ಲಿ, ಮತಾಂತರದ ಹೆಸರಲ್ಲಿ, ಜನಸಂಖ್ಯೆಯ ಹೆಸರಿನಲ್ಲಿ, ಸಂಸ್ಕೃತಿಯ ಹೆಸರಲ್ಲಿ, ನಂಬಿಕೆಯ ಹೆಸರಲ್ಲಿ ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ ಬಿಜೆಪಿ IT cell ಹರಡಿರುವಂತಹ ಸುಳ್ಳುಗಳದೇ ಒಂದು ದೊಡ್ಡ ಕಥೆ ಇದೆ. ಇನ್ನು ಬಿಜೆಪಿ ಸಂಘ ಪರಿವಾರದ ರಾಜಕೀಯ ಅಜೆಂಡವನ್ನ ಪ್ರಚಾರ ಮಾಡೋದಿಕ್ಕೆ ನಿರ್ಮಿಸಲಾದಂತಹ ಸಿನಿಮಾಗಳದ್ದು ಅದೇ ಒಂದು ಸುಳ್ಳಿನ ಕಥೆ ಇದೆ. 32,000 ಮಹಿಳೆಯರ ಕಥೆ ಅಂತ ಹೇಳಿ ಪ್ರದರ್ಶಿಸಲಾದಂತಹ ಕೇರಳ ಸ್ಟೋರೀಸ್ ಕೇವಲ 3 ಮಹಿಳೆಯರ ಕಥೆ ಅಂತ ಕೋರ್ಟ್ ಆದೇಶದ ಬಳಿಕ ಸಿನಿಮಾ ನಿರ್ಮಾಪಕರು ಅದನ್ನು ತಿದ್ದಬೇಕಾಯ್ತು. ಬಿಜೆಪಿ ಮತ್ತು ಅದರ ರಾಜಕೀಯವನ್ನ ಬೆಂಬಲಿಸುವಂತಹ ಬಲಪಂಥೀಯ ಗುಂಪುಗಳಿಗೆ ಇದು ಒಂದು ಟ್ರೆಂಡ್ ಆಗ್ಬಿಟ್ಟಿದೆ. ಯಾವುದೇ ಆಧಾರ ಇಲ್ಲದೆ ಹಸಿ ಹಸಿ ಸುಳ್ಳನ್ನ ಹೇಳೋದು, ಅದನ್ನ ವರ್ಧಿಸೋದಿಕ್ಕೆ ಹೇಗೂ ಇಲ್ಲಿ IT cell ಮತ್ತು ಅದರ ಮಡಿಲ ಮೀಡಿಯಾಗಳು ತಯಾರಾಗಿಯೇ ಇರುತ್ತವೆ. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಈ ಸುಳ್ಳುಗಳು ಹೆಚ್ಚು ಕಾಲ ಉಳಿಯಲ್ಲ, ಅದ್ರ ಬಂಡವಾಳ ಬಯಲಾಗ್ಬಿಡತ್ತೆ. ಈ ರೀತಿ ತಕ್ಷಣ ಸತ್ಯ ಬಯಲಾಗೋದು ಈಗ ಬಿಜೆಪಿಗೆ ದೊಡ್ಡ ತಲೆನೋವಾಗ್ಬಿಟ್ಟಿದೆ. ಬಹುಶಃ ಇದೇ ಕಾರಣದಿಂದಾಗಿ ಬಿಜೆಪಿ ಆಲ್ಟ್ ನ್ಯೂಸ್ ಹಾಗೆ ಮೊಹಮ್ಮದ್ ಜುಬೇರ್ ಅಂತ ಫ್ಯಾಕ್ಟ್ ಚೆಕ್ಕರ್ಗಳಿಗೆ ಕಾಟ ಕೊಡ್ತಾನೆ ಇರುತ್ತೆ. ಇಷ್ಟೆಲ್ಲಾ ನಾಟಕ ಆಡ್ಕೊಂಡೇ ಬಂದವರು ಈಗಲೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ನಾಳೆನೇ ಇದು ಮುಂದುವರಿಯುತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.